ಆತ್ಮೀಯ ವೀಕ್ಷಕರೇ, ನಮಸ್ತೆ. ಸಹಕಾರಿ ಸಂಘಗಳು ಊರಿನ ಆರ್ಥಿಕ ಶಕ್ತಿ ಕೇಂದ್ರಗಳು, ಊರಿನ ರೈತರ ಮತ್ತು ಊರಿನ ಎಲ್ಲರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಸಹಕಾರಿ ಸಂಸ್ಥೆಗಳು. ಮೊಳಹಳ್ಳಿ ಶಿವರಾಯರ ಸಹಕಾರಿ ಕ್ರಾಂತಿಯ ಫಲವಾಗಿ ಹುಟ್ಟಿಕೊಂಡಿರುವಂಥ ಈ ಒಂದು ಸಹಕಾರಿ ಆಂದೋಲನ ಇವತ್ತು ಗ್ರಾಮ ಗ್ರಾಮಗಳಿಗೆ ವ್ಯಾಪಿಸಿ ಊರಿನ ಜನರ ಜೀವನ ಮಟ್ಟವನ್ನು ಎತ್ತರಿಸ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದೆ. ಶತಮಾನದ ಹಿಂದೆ ಸ್ಥಾಪಿತವಾಗಿರುವಂಥ ಈ ಕೊಲ್ಲಮೊಗ್ರ ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದೀಗ ಶತ ಸಂಭ್ರಮದ ಒಂದು ಆಚರಣೆಯಲ್ಲಿ ಹಂತದಲ್ಲಿದೆ. ಈಗಾಗಲೇ ಮೇ 31ರಂದು ಈ ಒಂದು ಶತ ಸಂಭ್ರಮ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದಕ್ಕಾಗಿ ಸರ್ವ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ನಮ್ಮೊಂದಿಗೆ ಇವತ್ತು ಈ ಹರಿಹರ ಪಲ್ಲತಡ್ಕ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯವರು, ಜೊತೆಗೆ ಶತಮಾನೋತ್ಸವ ಸಮಿತಿಯ ಅವರೆಲ್ಲರೂ ಕೂಡ ಇದ್ದಾರೆ. ಯಾವ ರೀತಿ ಈ ಒಂದು 100 ವರ್ಷಗಳ ಹಿಂದೆ ಅತ್ಯಂತ ಗ್ರಾಮೀಣ ಪ್ರದೇಶವಾಗಿರುವಂಥ ಈ ಊರಿನಲ್ಲಿ ಈ ಸಂಘ ಸ್ಥಾಪನೆ ಆಯಿತು, ಹೇಗೆ ಬೆಳವಣಿಗೆ ಆಯಿತು, ಇವತ್ತು ಯಾವ ರೀತಿ ಮುನ್ನಡೀತಾ ಇದೆ, ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಕೊಲ್ಲಮೊಗ್ರ ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂಥ ಊರ ಧುರೀಣರು, ನಿವೃತ್ತ ಉಪನ್ಯಾಸಕರು ಆಗಿರುವಂಥ ರಾಮಚಂದ್ರ ಪಳಂಗಾಯ ಅವರು ನಮ್ಮ ಜೊತೆಗಿದ್ದಾರೆ. 100 ವರ್ಷಕ್ಕೆ ನಡೆಯುವಂಥ ಒಂದು ವಿಶೇಷವಾದ ಒಂದು ಸಂಭ್ರಮ, ಬಹುಶಃ ನಿಮಗೆ ಇದರ ಅಧ್ಯಕ್ಷರಾಗುವ ಅವಕಾಶ ಒದಗಿ ಬಂದಿದೆ, ಹೇಗೆ ನೆನಪಿಸಿಕೊಳ್ತೀರಿ?
ಎಲ್ರಿಗೂ ವಂದನೆಗಳು. ಇವತ್ತು ಈ ವರ್ಷದ ಅಂದರೆ 2023-24ನೇ ಸಾಲಿನ ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ ನಾವೊಂದು ಹರಿಹರ ಕೊಲ್ಲಮೊಗ್ರು ಹರಿಹರ ಕೃಷಿ ಪತ್ತಿನ ಸಹಕಾರಿ ಸಂಘದ ಶತಮಾನೋತ್ಸವವನ್ನು ಆಚರಿಸಬೇಕು ಅಂತ ಒಂದು ಸಮಿತಿಯನ್ನು ರಚಿಸಿಕೊಂಡಿದ್ದೇವೆ. ಈ ಸಮಿತಿಯ ಅಧ್ಯಕ್ಷನನ್ನಾಗಿ ನನ್ನನ್ನು ಊರ ಜನತೆ ಆರಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ಪ್ರಥಮತವಾಗಿ ನಾನು ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಾವು ದಾಖಲೆಗಳಿಂದ ತಿಳಿದು ಬಂದಂತೆ 1925ರಲ್ಲಿ ಕಟ್ಟ ಗೋವಿಂದಯ್ಯನವರ ಮನೆಯಲ್ಲಿ ಈ ಸಂಘ ಸ್ಥಾಪನೆ ಆಯಿತು. ಅದರ ನಂತರ ಸ್ವಲ್ಪ ಸಮಯದ ನಂತರ ಕಜ್ಜೋಡಿ ದಿವಂಗತ ಕಜ್ಜೋಡಿ ಬಳಿಯಪ್ಪಗೌಡರ ಮನೆಯಲ್ಲಿ ಇದರ ಕಚೇರಿ ಇತ್ತು. ಅಲ್ಲಿ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇತ್ತು. ಬಹಳ ಸಣ್ಣ ಮೊತ್ತದಲ್ಲಿ ಅಂದರೆ ಸಂಖ್ಯೆ ಇರ್ಬೋದು, ಹಣಕಾಸಿನ ಮೊತ್ತ ಇರ್ಬೋದು, ಈ ಪ್ರಾರಂಭವಾದಂಥ ಈ ಸಂಸ್ಥೆ ಮುಂದೆ ಬೇರೆ ಬೇರೆ ಅಧ್ಯಕ್ಷರುಗಳು ಹಾಗೆ ಜನತೆಯ ಸಹಕಾರದಿಂದ ಇಲ್ಲಿಯವರೆಗೆ ಇದು ಬೆಳೆದು ಬಂದಿದೆ. ಈಗ ತಮಗೆಲ್ಲ ತಿಳಿದ ಹಾಗೆ ಹರಿಹರ, ಕೊಲ್ಲಮೊಗ್ರು, ಕಳಮಕಾರು, ಬಾಳುಗೋಡು ಈ 4 ಗ್ರಾಮಗಳನ್ನು ಒಳಗೊಂಡಂಥ ಈ ಸಹಕಾರಿ ಸಂಘ 4 ಗ್ರಾಮಗಳಲ್ಲಿಯೂ ಕೂಡ ಇದಕ್ಕೆ ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಆಗಿದೆ. ಇಲ್ಲಿ ಕೂಡ ನೀವು ಇಲ್ಲಿ ಕಾಣುವಂಥ ಭಾಳ ಸುಂದರವಾದಂಥ ಒಂದು ಕಟ್ಟಡ ಇದೆ. ಹಾಗೆ ಈ ಶತಮಾನೋತ್ಸವ ಸಮಿತಿಯ ಆಚರಣೆಯ ಉದ್ದೇಶದಿಂದ ನಾವೊಂದು ಸಭಾಂಗಣವನ್ನು ಮಾಡಬೇಕು ಅಂತ, ನಿರ್ಮಿಸಬೇಕು ಅಂತ ಬಯಸಿದ್ದೆವು. ಆದರೆ ಕಾರಣಾಂತರಗಳಿಂದ ಅದು ಈಗ ಸದ್ಯಕ್ಕೆ ಕೈಗೂಡಲಿಲ್ಲ. ಮುಂದೆ ಅದನ್ನು ನಿರ್ವಹಿಸಲಿಕ್ಕಿದ್ದೇವೆ. ಹಾಗೆ ಒಂದು ಪೆಟ್ರೋಲ್ ಬಂಕ್ ಸ್ಥಾಪನೆ ಕೂಡ ಅದರ ಶಂಕುಸ್ಥಾಪನೆ ನಾಡಿದ್ದು 31ನೇ ತಾರೀಕು ಅದು ನಡೀತದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಾರ್ಯಕ್ರಮಗಳನ್ನು, ಸಭಾ ಕಾರ್ಯಕ್ರಮವನ್ನು ಮಾಡ್ತೇವೆ, ಅದೇ ರೀತಿ ಒಂದು ಜಾದು ಪ್ರದರ್ಶನವನ್ನು ಮಾಡ್ತೇವೆ, ವಸ್ತು ಪ್ರದರ್ಶನವನ್ನು ಮಾಡ್ತೇವೆ. ಅದರ ನಂತರ ಒಂದು ತುಳು ನಾಟಕವನ್ನು ಕೂಡ ಮಾಡಲಿಕ್ಕಿದ್ದೇವೆ. ಇದಕ್ಕೆ ಪೂರ್ವಭಾವಿಯಾಗಿ 2 ತಿಂಗಳ ಹಿಂದೆ ಒಂದು ಆಟೋಟ ಸ್ಪರ್ಧೆಯು ಕೂಡ ಬಾಳುಗೋಡಿನಲ್ಲಿ ತಮ್ಮೆಲ್ಲರ ಸಹಕಾರದಿಂದ ನಡೆದಿತ್ತು. ಇನ್ನು ಮುಂದೆ ಬರುವಂಥ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಶತಮಾನೋತ್ಸವವನ್ನು ಒಂದು ಸ್ಮರಣೀಯ ಕಾರ್ಯಕ್ರಮವಾಗಿ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷನ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಶುಭವನ್ನು ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕೊಲ್ಲಮೊಗ್ರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಮೇ 31ರಂದು ಈ ಒಂದು ಶತ ಸಂಭ್ರಮ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದಕ್ಕಾಗಿ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ನಮ್ಮೊಂದಿಗೆ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಹರ್ಷಕುಮಾರ್ DS ಅವರಿದ್ದಾರೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಒಂದು ವಿಶೇಷ ಸಂದರ್ಭ, ಒಂದು ಶತಮಾನೋತ್ಸವ ಅಂತಂದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಹಕಾರಿ ಸಂಸ್ಥೆ ಹುಟ್ಟಿ 100 ವರ್ಷ ಯಶಸ್ವಿಯಾಗಿ ಮುನ್ನಡೆಯುವುದು ಅಂದರೆ ಅದು ದಾಖಲೆ ಕೂಡ. ಒಂದು ಈ ವಿಶೇಷ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಎಲ್ಲ ವೀಕ್ಷಕರಿಗೂ ವಂದನೆಗಳು. ಅದೇ ರೀತಿ ನಮ್ಮ ಈ ಒಂದು ಕೊಲ್ಲಮೊಗ್ರು ಹರಿಹರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ಶತಮಾನೋತ್ಸವ ಅಂದರೆ ಶತ ಸಂಭ್ರಮದ ಈ ಒಂದು ನಮ್ಮ ಸಮಾರಂಭದ ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಈ ಒಂದು ಸಂದರ್ಭ ಅಂದರೆ ನಮಗೆ ಈ ಶತಮಾನೋತ್ಸವ ಸಂದರ್ಭ ಅಥವಾ ಶತಮಾನೋತ್ಸವದ ಒಂದು ಕಾರ್ಯಕ್ರಮ ನಮ್ಮ ಈ ಒಂದು ಪೀಳಿಗೆ ಅಂದರೆ ಈಗಿನ ಒಂದು ಪೀಳಿಗೆಗೆ ಈ 4 ಗ್ರಾಮಗಳ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಈ ಒಂದು ಆಡಳಿತ ಮಂಡಳಿ ಮತ್ತು ಈಗಿನ ಇರತಕ್ಕಂಥ ಸಿಬ್ಬಂದಿ ವರ್ಗಗಳಿಗೆ ಒಂದು ಏನೋ ಒಂದು ಸುವರ್ಣಾವಕಾಶ ಅಂತ ಹೇಳುವಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಕಂಡುಕೊಂಡಿದ್ದೇವೆ. ಅದೇ ರೀತಿ ಇವತ್ತಿನ ಅಂದರೆ 1925 ಮಾರ್ಚ್ 25ಕ್ಕೆ ನಮ್ಮ ಈ ಸಂಘ ಕಟ್ಟ ಗೋವಿಂದರಾಯಲ್ಲಿ ಪ್ರಾರಂಭವಾಗಿ ಅಲ್ಲಿಂದ ಹೆಚ್ಚು 2-3 ಏನೋ ಸದಸ್ಯರಿಂದ ಪ್ರಾರಂಭವಾಗಿರತಕ್ಕಂಥ ನಮ್ಮ ಈ ಒಂದು ಸಂಘ ಇವತ್ತು ಬಾಳುಗೋಡು ನಮ್ಮ ಜೊತೆಗೆ 1976ರಲ್ಲಿ ನಮಗೆ ಮರ್ಜಾದ ಮೇಲೆ ನಮ್ಮ 4 ಗ್ರಾಮಗಳು ಸೇರಿ ಆಗ ಅಲ್ಪ ಸ್ವಲ್ಪ ಆಗಿನ ಕಾಲಸ್ಥಿತಿಗೂ ಕೂಡ ನಮ್ಮ ವ್ಯವಹಾರಗಳು ವ್ಯವಸ್ಥೆಗಳು ತುಂಬ ಕಡಿಮೆ ಇದ್ದು ಸದಸ್ಯರುಗಳು ಸಂಖ್ಯೆ ಕೂಡ ಕಡಿಮೆ ಇದ್ದರೂ ಕೂಡ ಅಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಅಂದರೆ ಅಲ್ಲಿಂದ ಕಟ್ಟ ಗೋವಿಂದರಿಂದ ಹಿಡಿದು ಇಲ್ಲಿವರೆಗೆ 18 ಅಧ್ಯಕ್ಷರುಗಳು ಈಗಾಗಲೇ ಪೂರ್ವಾಧ್ಯಕ್ಷರುಗಳು ಹಾಗೂ ಉಪಾಧ್ಯಕ್ಷರುಗಳು ಹಾಗೂ ನೂರಾರು ನಿರ್ದೇಶಕರ ಒಂದು ಮುಖಾಂತರ ಈ ಒಂದು ಸಂಸ್ಥೆ ಮತ್ತು ಈ ನಮ್ಮ ಈ ಎಲ್ಲ 4 ಗ್ರಾಮಗಳ 3670 ಸದಸ್ಯರ ಒಂದು ಅವರ ಸಹಕಾರ ಮತ್ತು ಅವರ ಎಲ್ಲ ಇದರಲ್ಲಿ ಸಾಲ ಮೂಲಗಳು ಹಾಗೂ ಅದರಿಂದಾಗಿ ನಮ್ಮ ಈ ಸಂಘ ಇವತ್ತು ಈ ಒಂದು ಈ ನಮ್ಮ ಹರಿಹರ ಕೊಲ್ಲಮೊಗ್ರ ಇದರಲ್ಲಿ ಸಂಘದ ಕೊಲ್ಲಮೊಗ್ರ ಹರಿಹರ ಸಂಘದ ಹರಿಹರ ಪಳದಲ್ಲಿ ಮುಖ್ಯ ಕಚೇರಿ ಹಾಗೂ ಕೊಲ್ಲಮೊಗ್ರದಲ್ಲಿ ಶಾಖಾ ಕಚೇರಿ ಎಲ್ಲ ಅಂದರೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಕೂಡ ನಮ್ಮ ಸಾಲ ವ್ಯವಹಾರಗಳು ಎಲ್ಲ ಇದೆ. ಅದೇ ರೀತಿ ಕಲ್ಮಕಾರ ಹಾಗೂ ಬಾಳ್ಗೋಡಲ್ಲಿ ಅಂದರೆ ರೇಷನ್ ಹಂಚುವಂಥ ಒಂದು 2 ನಮ್ಮ ಶಾಖೆಗಳು ಕೂಡ ಇವೆ. ಅದೇ ರೀತಿ ಆ ಕಾರ್ಯನಿರ್ವಹಣೆ ಮಾಡಿಕೊಂಡು ನಾವು ಇಷ್ಟವರೆಗೆ ಈಗ ಆಗ ಒಂದು ಸಣ್ಣ ಒಂದು ಮುಕ್ಕಾಲು ಅಥವಾ ರೂಪಾಯಿಯಲ್ಲಿ ಪ್ರಾರಂಭವಾಗಿರತಕ್ಕಂಥ 1925ರಲ್ಲಿ ಪ್ರಾರಂಭವಾಗಿರತಕ್ಕಂಥದ್ದು ಇವತ್ತು ನಮ್ಮ ಅಂದರೆ ಎಲ್ಲ ಹಿರಿಯ ನಮ್ಮ 4-5 ಜನ ನಮ್ಮ CEOಗಳು ಈಗಾಗಲೇ ಅವರು ವಿಶ್ರಾಂತ ಜೀವನದಲ್ಲಿದ್ದಾರೆ. ಅದೇ ರೀತಿ ಸಿಬ್ಬಂದಿಗಳು ಕೂಡ ಅವರ ಸೇವೆಯನ್ನು ಸಲ್ಲಿಸಿ ಕೆಲವರು ವಿಶ್ರಾಂತದಲ್ಲಿದ್ದಾರೆ. ಈಗಾಗಲೇ ಇರತಕ್ಕಂಥ ಸಿಬ್ಬಂದಿಗಳು ಹಾಗೂ ಇದಕ್ಕಿಂತ ಮೊದಲೇ ಇರತಕ್ಕಂಥ ಅಧ್ಯಕ್ಷರುಗಳು ಹಾಗೂ ನಿರ್ದೇಶಕರುಗಳು ಹಾಗೂ ಉಪಾಧ್ಯಕ್ಷರುಗಳು ಹಾಗೂ ಈಗ ಇರತಕ್ಕಂಥ ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರು ಹಾಗೂ ಈಗ ಇರತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿ ವರ್ಗಗಳು ಎಲ್ಲ ಸೇರಿ ಈಗ ನಮ್ಮ ಈ ಒಂದು ಸಂಘದ ಒಂದು ಕಾರ್ಯವ್ಯಾಪ್ತಿ 4 ಗ್ರಾಮಗಳಿಗೆ ಒಳಪಟ್ಟರೂ ಕೂಡ 36 ಕೋಟಿ ನಾವು ಡೆಪಾಸಿಟ್ ಅಂದರೆ ನಿರೊಕ್ಕ ಠೇವಣಿಯನ್ನು ನಾವಿಲ್ಲಿ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಈ ಸಾಲ ವ್ಯವಹಾರವು 61 ಕೋಟಿ ಸಾಲ ನಮ್ಮದು ಹೊರಬಾಕಿ ಸಾಲಗಳು ಕೂಡ ಇರ್ತವೆ. ಹಾಗೆ ನಮ್ಮದು ಈ ಸಂಘ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಪಡುತ್ತಲೇ ಹೋಗ್ತಾ ಇದೆ. ಇನ್ನು ಮುಂದೆ ಕೂಡ ನಮ್ಮ ಈ ಸಂಘದ ಎಲ್ಲ ಇನ್ನು ಮುಂದೆ ಬರತಕ್ಕಂಥ ಎಲ್ಲ ಪೀಳಿಗೆಗೆ ನಮ್ಮ ಈ ಒಂದು ಶತಸಂಭ್ರಮವನ್ನು ಮಾಡಿಸಿ ಇನ್ನು ಮುಂದಿನ ನಮ್ಮ ಎಲ್ಲ ಸದಸ್ಯರಿಗೂ ಕೂಡ ಇನ್ನು ಮುಂದೆ ಹೆಚ್ಚಿನ ಈ ಒಂದು ಸಂಘಕ್ಕೆ ಸಹಕಾರ ಕೊಡಬೇಕು. ಈ ಸಂಘ ಇನ್ನು ಬೆಳವಣಿಗೆ ಆಗಬೇಕು, ಇನ್ನು ಮುಂದಿನ ಪೀಳಿಗೆಗೆ ಇದು ಒಂದು ದಾರಿದೀಪ ಆಗಬೇಕು ಅಂತ ಹೇಳುವಂಥದ್ದು ಎಲ್ಲರ ನಮ್ಮ ಎಲ್ಲ ಸಂಘದ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗಗಳು ಹಾಗೆಲ್ಲ ಸದಸ್ಯರ 4 ಗ್ರಾಮದ 3670 ಸದಸ್ಯರ ಪರವಾಗಿ ನಾವಿವತ್ತು ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ.
ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಾಗಿರುವಂಥ ಎಂ ಶೇಖರ್ ಅಂಬೇಕಲ್ಲು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಮಾತಾಡಿಸ್ತಾ ಇದ್ದೇನೆ.
ಪ್ರಪ್ರಥಮವಾಗಿ ನಾನು ಈಗ ನಮ್ಮ ಎಲ್ಲ ಹಿರಿಯ ಸಹಕಾರಿ ಬಂಧುಗಳಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಯಾಕಂದರೆ ಈ ಒಂದು ಶತ ಸಂಭ್ರಮದ ಸಂಭ್ರಮಾಚರಣೆ ಇರಲಿಕ್ಕೆ ನಮಗೆಲ್ಲ ಒಂದು ಅವಕಾಶ ಮಾಡಿಕೊಟ್ಟಂಥದ್ದು ನಮ್ಮ ಹಿರಿಯರು. ಏನು 100 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಂಥ ನಮ್ಮ ಈ ಸಂಘವನ್ನು ಇವತ್ತು ನಾವು ಶತಸಂಭ್ರಮದ ಆಚರಣೆಯಲ್ಲಿರಬೇಕಾದ್ರೆ ಅವರು ಹಾಕಿಕೊಟ್ಟಂಥ ಈ ಒಂದು ಅಡಿಪಾಯ ಇದ್ದ ಕಾರಣ ನಮಗೆ ಈ ಒಂದು ಆಚರಣೆ ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಅದೇ ರೀತಿ ನಮ್ಮ ಈ ಒಂದು ಸಂಘವು ಅಭಿವೃದ್ಧಿ ಪಥದಲ್ಲಿ ನಡೀತಿರುವಾಗ ನಾಡಿದ್ದು ನಡೆಯುವಂಥ 31 ತಾರೀಕಿನ ನಡೆಯುವಂಥ ಶತಸಂಭ್ರಮದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಈ ಒಂದು ಕಾರ್ಯಕ್ರಮವನ್ನು ಒಂದು ಹಬ್ಬವನ್ನಾಗಿ, ನಮ್ಮ 4 ಗ್ರಾಮಗಳ ಹಬ್ಬವನ್ನಾಗಿ ಆಚರಿಸಬೇಕು ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ 4 ಗ್ರಾಮದ ಎಲ್ಲ ಸರ್ವ ಸದಸ್ಯರುಗಳು, ಸರ್ವ ನಾಗರಿಕರು, ನಮ್ಮ ಈ ಆಡಳಿತ ಮಂಡಳಿಯ ಅಧ್ಯಕ್ಷರ ಸಹಿತ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳು, ನಮ್ಮ ಸಿಬ್ಬಂದಿ ವರ್ಗದವರು, ಅದೇ ರೀತಿ ಎಲ್ಲರೂ ತನುಮನ ಧನಗಳಿಂದ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ನಾನೊಂದು ಉಪಾಧ್ಯಕ್ಷನಾಗಿ ನೆಲೆಯಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ಶತ ಸಂಭ್ರಮದಲ್ಲಿರುವ ಈ ಕೊಲ್ಲಮೊಗ್ರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಈ ಜವಾಬ್ದಾರಿಯನ್ನು ವಹಿಸಿ ಮುನ್ನಡೆಸ್ತಾ ಇರುವಂಥವರು ಅನಂತರಾಮ್ ಮಣಿಯಾನ ಮನೆಯವರು. ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ ಸರ್?
ಎಲ್ಲರಿಗೂ ವಂದನೆಗಳು. ನಮ್ಮ ಸಂಘ 25/3/1925ಕ್ಕೆ ಸ್ಥಾಪನೆಗೊಂಡ ಈ ಸಂಘ ಮೊದಲಾಗಿ ಕಟ್ಟ ಗೋವಿಂದಯ್ಯನವರ ಮನೆಯಲ್ಲಿ, ಆಮೇಲೆ ಕಜ್ಜೋಡಿ ಬೊಳೆಪೌಡ್ರ ಮನೆಯಲ್ಲಿ, ಮುಂದೆಗೆ ಗಿರಿಯಪೌಡ್ರ ನೇತೃತ್ವದಲ್ಲಿ ಬೆಳೆದು ಬಂದ ಈ ಸಂಸ್ಥೆ ಅತ್ಯುತ್ತಮವಾಗಿ ನಮ್ಮ ಎಲ್ಲ ಸದಸ್ಯರುಗಳಿಗೆ ಎಲ್ಲ ರೀತಿಯ ಸಾಲ, ಗೊಬ್ಬರ, ಇನ್ನು ಯಾವುದೇ ಒಂದು ವಸ್ತುಗಳನ್ನು ಇದೇ ಈ ಊರಲ್ಲೇ ವಿತರಿಸುವ ಒಂದು ವ್ಯವಸ್ಥೆ ಮಾಡ್ತೇವೆ. ಅದೇ ರೀತಿ ಇಲ್ಲಿ ಕ್ಯಾಂಪ್ಕೋದವ್ರು ಅವರ ಸಹಯೋಗದೊಂದಿಗೆ ಕೊಕ್ಕೋ ಖರೀದಿ, ರಬ್ಬರ್ ಖರೀದಿ ಎಲ್ಲ ವ್ಯವಸ್ಥೆಗಳು ನಮ್ಮ ಸದಸ್ಯರುಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ನಾವು ಒದಗಿಸಿಕೊಡ್ತಿದ್ದೇವೆ. ನಾನು 1984ಕ್ಕೆ ಈ ಸಂಸ್ಥೆಗೆ ಸೇರ್ಪಡೆಗೊಂಡಾಗ ಈ ಸಂಸ್ಥೆಯಲ್ಲಿ 2 ಬಾಗಿಲು, ಒಂದು ಮೇಜು, ಒಂದು ಲೈಟಿನ ವ್ಯವಸ್ಥೆ ಇದ್ದಂಥ ಈ ಸಂಘ ಇವತ್ತು ನಾವು 4 ಗ್ರಾಮಗಳಿಗೆ ನಮ್ಮ ಸಂಘ, ನಮ್ಮ ಈ ಆಡಳಿತ ಮಂಡಳಿಯವರು ಮತ್ತು ನಮ್ಮ ಹಿಂದಿನ ಸಿಬ್ಬಂದಿಗಳ ಈ ಪ್ರಯತ್ನದಿಂದ ಈ 4 ಗ್ರಾಮಗಳಿಗೆ ಇದನ್ನು ಪಸರಿಸಿ ನಮ್ಮ ಸ್ವಂತ ಕಟ್ಟಡಗಳನ್ನು 4 ಗ್ರಾಮಗಳಲ್ಲಿ ನಾವು ಈಗ ಸ್ಥಾಪಿಸಿಕೊಂಡಿದ್ದೇವೆ. ಅದೇ ರೀತಿ 31/5/2024ಕ್ಕೆ 100 ವರ್ಷ ತುಂಬುವ ಈ ನಮ್ಮ ಸಂಸ್ಥೆಯ ಶತ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸುವಂತೆ ನಿರ್ಣಯಿಸಿದಂತೆ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಶತಮಾನೋತ್ಸವ ಸಮಿತಿಯವರು ನಿರ್ಣಯಿಸಿದಂತೆ ನಾವು ನಮ್ಮ ಈ ಶತಮಾನೋತ್ಸವ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸುವಂತ ನಿರ್ಣಯಿಸ್ತೇವೆ. ಅದೇ ರೀತಿ ಈ ಶತ ಸಂಭ್ರಮಕ್ಕೆ ಎಲ್ಲರೂ ಹರಸಬೇಕು. ಅದೇ ರೀತಿ ಈ ಶತ ಸಂಭ್ರಮದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸುದ್ದಿ ಮಾಧ್ಯಮದವರು ಬಂದು ನಮ್ಮೊಟ್ಟಿಗೆ ಇದ್ದಾರೆ. ಅವರಿಗೂ ಕೂಡ ನಾನು ಈ ನಮ್ಮ ಸಹಕಾರಿ ಸಂಘದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೂಡ ಬಯಸಿದ್ದೇನೆ.
ಆತ್ಮೀಯ ವೀಕ್ಷಕರೇ, 4 ಗ್ರಾಮಗಳ ವ್ಯಾಪ್ತಿಯನ್ನು ಹೊಂದಿರುವಂತಹ ಸಹಕಾರಿ ಸಂಘಗಳು sullia ತಾಲೂಕಿನಲ್ಲಿ ಅಪರೂಪ. ಇದು ಎರಡನೆಯ ಸಹಕಾರಿ ಸಂಘ, ಇನ್ನೊಂದು ಪಂಜದಲ್ಲಿರುವಂಥದ್ದು. ಗತ ಜೀವನದ ಶತ ಶತ ನೆನಪುಗಳನ್ನು ನೆನಪಿಸುವಂತೆ, ಅದರ ಸಂಭ್ರಮವನ್ನು ಮತ್ತೆ ಸವಿಯುವಂತೆ ಈ ಶತ ಸಂಭ್ರಮ ಕಾರ್ಯಕ್ರಮ ಏರ್ಪಾಡಾಗ್ತಾ ಇದೆ. ಮೇ 30ರಂದು ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸುದ್ದಿ ಚಾನಲ್ನಲ್ಲಿ ಕೂಡ ಇದರ ನೇರ ಪ್ರಸಾರವನ್ನು ಕೂಡ ನೀವು ವೀಕ್ಷಣೆ ಮಾಡಲಿಕ್ಕಿದ್ದೀರಿ. ಈ ಕೊಲ್ಲಮೊಗ್ರ ಹರಿಹರ ಪಲ್ಲತಡ್ಕ ಸೊಸೈಟಿಯಿಂದ camera person Yathish Kadra, reporter Shivaram Kajamule, Kushalappa Kantakumeri ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 0824 224 1314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
ಕಾವೇರಿ ಗಾರ್ಮೆಂಟ್ಸ್ sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.